ಹಾಯ್ ಎಲ್ರಿಗೂ ನಮಸ್ಕಾರ ರೀ. ನಮ್ಮ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತು ನಾನು 1 kgದು ಅಳಿಂದು ಚುಡೋ ಮಾಡೋದು ಹೆಂಗೆ ಅಂಥೇಳಿ ತೋರಿಸ್ಲತ್ತಿದ್ದೆ ನೋಡಿರಿ. ಇಲ್ಲಿ ಅರ್ಧ ಅರ್ಧ kgದು ಎರಡು ಪ್ಯಾಕೆಟ್ ತೊಗೊಂಡಿದ್ದೆ 1 kgದು. ಈ ಪರ್ಫೆಕ್ಟ್ ಅಳತಿದಾಗ ಹೆಂಗೆ ಮಾಡಬೇಕು 1 kg ಅಳಿನ ಚುಡುವ ಅಂಥೇಳಿ ತೋರಿಸ್ತಾ ಬರ್ರಿ. ಇಲ್ಲಿ ಎರಡು ಪ್ಯಾಕೆಟು ಅಳು ತೊಗೊಂಡಿದ್ದೆ ನೋಡಿರಿ. ಅಂದ್ರೆ ಚುರ್ಮುರಿ ಅಂತಾರಲ್ಲ, ಅದು ತೊಗೊಂಡಿದ್ದೆ. ಅದನ್ನು ಬಿಚ್ಚಿ ಹಿಂಗೆ ಒಂದು ದೊಡ್ಡದು ಬುಟ್ಟಿದಾಗ ಹಾಕ್ಕೊಂಡಿದ್ದೆ ನೋಡಿರಿ, ಕ್ಲೀನ್ ಮಾಡ್ಕೊಂಡು ಗೋಳಿಸ್ಕೊಂಡು. ಈಗ ಒಂದೆರಡು ಚಮಚದಷ್ಟು ಖಾರದ ಪುಡಿ ತೊಗೊಂಡಿದ್ದೆ ನೋಡಿರಿ. ಖಾರ ಹೆಚ್ಚು ನೋಡ್ಕೊಂಡು ಹಾಕೋರಿ, ನಿಮಗೆ ಹೆಚ್ಚಿಗೆ ಬೇಕಾದ್ರೆ ಹೆಚ್ಚಿಗೆ ತೊಗೋರಿ. ಮತ್ತು ಒಂದು ಚಮಚ ಅರ್ಶಿಣ ತೊಗೊಂಡಿದ್ದೆ. ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು ಎಲ್ಲ ಅಂಬದು ಒಂದು ಬಟ್ಲಾಗೆ ಹಾಕಿ ಮಿಕ್ಸ್ ಮಾಡಿ ಇಟ್ಕೊಂಡಿದ್ದೆ ನೋಡಿರಿ. ಈ ಕಡೆ ಒಂದು ಪಾವು ಕಿಲೋದಷ್ಟು ಶೇಂಗಾ ತೊಗೊಂಡಿದ್ದೆ, ಎರಡು ಬಟ್ಟಲು ಆಯ್ತವ. ಮತ್ತು ಒಂದು ಬಟ್ಟಲು ಪುಟಾಣಿ, ಮತ್ತು ಅಲ್ಲ ಮತ್ತು ಬೆಳಗಡ್ಡೆ ತೊಗೊಂಡಿದ್ದೆ ನೋಡಿರಿ. ಅಲ್ಲ ಮತ್ತು ಬೆಳಗಡ್ಡೆ ಮತ್ತು ಒಂದು ಸ್ವಲ್ಪ ಅಜ್ವಾನ್ ಹಾಕಿ ಹಿಂಗೆ ಧಮ ಧಮ ಕುಟ್ಟಿ ಇಟ್ಕೊಂಡಿದ್ದೆ ನೋಡಿರಿ. ಮಿಕ್ಸಿ ಹಾಕೋಬೇಡ್ರಿ, ತೋಲ್ ಬಾರೀಕ್ ಆಯ್ತದ, ಟೇಸ್ಟ್ ಬರಲ್ದು. ಹಿಂಗೆ ದಮ್ ದಮ ಕುಟ್ಕೋಬೇಕು ಕಲ್ವತ್ತಿನಾಗ. ಈಗ ಒಂದು ಒಲೆ ಮ್ಯಾಗ ಒಂದು ಬಾಳ್ಗೆ ಇಟ್ಕೊಂಡು ಆ ಬಾಳ್ಗೆದಾಗ ಎರಡು ಬಟ್ಟಲಷ್ಟು ಎಣ್ಣೆ ಹಾಕೊಲತ್ತಿದೆ ನೋಡಿರಿ. ನಿಮ್ಗೆ ಒಂದೇ ಪ್ಯಾಕೆಟ್ ಮಾಡ್ಕೊಂಬದ ಅಳಿನ ಚುಡು ಅಂತಂದ್ರೆ ಒಂದು ಬಟ್ಟಲು ಎಣ್ಣೆ ಹತ್ತದ. ನಾ ಇಲ್ಲಿ ಎರಡು ಪ್ಯಾಕೆಟ್ ಮಾಡತ್ತಿದಲ್ಲ, 1 kgದು ಮಾಡ್ಲತ್ತಿದ್ದಲ್ಲ, ಅದಕ್ಕೆ ಎರಡು ಬಟ್ಟಲು ಎಣ್ಣೆ ತೊಗೊಂಡಿದ್ದೆ. ಮತ್ತು ಒಣಗಿನ ಕೊಬ್ಬರಿ ಹಿಂಗೆ ಉದ್ದುದ್ದು ಕಟ್ ಮಾಡಿ ಇಟ್ಕೊಂಡಿದ್ದೆ. ಮತ್ತು ಥೋಡೆ ಒಣಗಿನ ಮೆಣಸಿನ್ಕಾಯಿ, ಮತ್ತು ಇವು ಮಜ್ಜಿಗೆ ಮೆಣಸಿನ್ಕಾಯಿ ಅಂತಾರೆ ನೋಡಿರಿ, ಅವು ಅವು ಇರ್ಲೊಂಟ್ರಿ ಸ್ಕಿಪ್ ಮಾಡ್ಕೋರಿ, ನಂಬಲ್ಲ ಅವ ಅಂತೇಳಿ ಹಾಕೊಲತ್ತಿದ್ದೆ. ಮತ್ತು ಒಂದಿಷ್ಟು ಕಿಶ್ಮಿಶು ಮತ್ತು ಕರಿಬೇವು ತೊಗೊಂಡಿದ್ದೆ ನೋಡಿರಿ. ಹಸಿ ಕರಿಬೇವು ತೊಗೋರಿ, ಟೇಸ್ಟ್ ಚಂದ ಇರ್ತದೆ. ಕರಿಬೇವು ಹೆಚ್ಚಿಗೆ ಹಾಕೋರಿ, ಟೇಸ್ಟ್ ಮಸ್ತ್ ಬರ್ತದೆ. ಮತ್ತು ಒಂದಿಷ್ಟು ಕಾಜುನು ಇಟ್ಕೊಂಡಿದ್ದೆ ನೋಡಿರಿ. ಕಾಜು ಮತ್ತು ಕಿಶ್ಮಿಶು ನಿಮ್ದು ಇಷ್ಟ ಇದ್ರೆ ಹಾಕೋರಿ, ಇಲ್ದ್ರೆ ಸ್ಕಿಪ್ ಮಾಡ್ಕೋರಿ. ಈಗ ಎಣ್ಣೆ ಕೈದಿನ ಮ್ಯಾಗ ಶೇಂಗಾ ಏನು ತೊಗೊಂಡಿದ್ದೇವಲ್ಲ, ಈಗ ಶೇಂಗಾ ಎಲ್ಲ ಎಣ್ಣೆ ಹಾಕ್ಕೊಂಡು ಚಂದ ಕರ್ಕೋರಿ. ಎಲ್ತನಂತಂದ್ರೆ ಅವು ಚಟಪಟ ಅಂತ ಹೇಳಿ ಆವಾಜ್ ಮಾಡ್ತಾವ್ರಿ, ಏಳತನ ಚಂದ ಕರ್ಕೋರಿ. ಭಾಳ ತಿಕ್ಬೇಡ್ರಿ, ಅವು ಪೂರ ಕೆಂಪು ಆಗಸ್ತನ ಅವು ಟೇಸ್ಟ್ ಎಲ್ಲ ಖರಾಬ್ ಆಯ್ತದೆ, ಕೈ ಕೈ ಐತಾವೆ ಟೇಸ್ಟು. ಅದಕ್ಕೆ ಹಿಂಗೆ ಈಗ ಹೊಟ್ಟೆ ಒಳ್ದಿಂಗಪ್ಲೆ ಕಾಣಿಸ್ತಾವಲ್ಲ, ಹಂಗಾಗೋದು ತೆಕ್ಕೋರಿ. ಜಾಸ್ತಿ ಹೊತ್ತಿಟ್ರೆ ಏನಾಯ್ತದ, ಕರ್ರಗೈತಾವ ಅವು, ಅವು ಕಹಿ ಐತಾವ. ಈಗ ಶೇಂಗಾ ಎಲ್ಲ ತೆಕ್ಕೊಂಡು ಈಗ ಅಳ್ಳೇನು ಮೊದಲೇ ಒಂದು ಬುಟ್ಟೆಗೆ ಹಾಕಿಟ್ಕೊಂಡಿದ್ದೇವಲ್ಲ, ಆ ಬುಟ್ಟಿದಾಗೆ ಹಾಕೊಲತ್ತಿದೆ ನೋಡಿರಿ. ಜರ ದೊಡ್ಡದೇ ತೊಗೋರಿ, ಅಳ್ಳ ಮಿಕ್ಸ್ ಮಾಡ್ಲಕ್ಕ ಅದನ್ನು ಬೇಕಾಯ್ತದ, ಇಲ್ಲಾಂದ್ರೆ ಕೆಳಗೆ ಚೆಲ್ತಾವ. ಅದಕ್ಕೆ ಜರ ದೊಡ್ಡ ಬುಟ್ಟಿ ತೊಗೊಂಡಿದ್ದೆ ನಾನು. ಈಗ ಅಳ್ಳಿನಾಗ ಶೇಂಗಾ ಕರ್ದು ಹಾಕ್ಕೊಂಡಿದ್ದೆ ನೋಡಿರಿ. ಈಗ ಅದೇ ಎಣ್ಣೆಗ ಈಗ ಕೊಬ್ಬರಿ ಏನು ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಉದ್ದುದ್ದಕ್ಕೆ, ಆ ಕೊಬ್ಬರಿನೂ ಹಾಕೊಲತ್ತಿದೆ ನೋಡಿರಿ. ಇವನು ಚಂದ ಕರ್ಕೋಬೇಕ್ರಿ ಎಣ್ಣೆಗ. ಕೊಬ್ಬರಿ ಹಾಕಿ ಮತ್ತು ಮೆಣಸಿನ್ಕಾಯಿ ಅದನ್ನು ತೊಗೊಂಡು ಇಟ್ಕೊಂಡಿದ್ದೆ ನೋಡಿರಿ, ಕಟ್ ಮಾಡಿ ಇಟ್ಕೊಂಡಿದ್ದೇವಲ್ಲ ಮೆಣಸಿನ್ಕಾಯಿ, ಕರಿಬೇವು ಇವೆಲ್ಲ ಈಗ ಇದ್ರಾಗೆ ಹಾಕಿ ಕರ್ಕೋಬೇಕ್ರಿ. ನೀವು ಒಂದೊಂದಾಗಿ ಕರ್ಕೊಂಡ್ರೂ ಬರ್ತದೆ, ನಾ ಎಲ್ಲ ಒಂದೇ ಸರ್ತಿ ಹಾಕ್ಲತ್ತಿದೆ ಇಲ್ಲಿ. ಕರಿಬೇವು ಹಾಕೋ ಮುಂದೆ ಹುಷಾರು ಸಂಗಟ ಹಾಕ್ರಿ, ಯಾಕಂದ್ರೆ ಎಣ್ಣೆ ಮ್ಯಾಗ ಹಾರ್ತದ, ಹಸಿ ಇರ್ತದಲ್ಲ ಕರಿಬೇವು, ಮ್ಯಾಗ ಎಣ್ಣೆ ಹಾರ್ತದ. ಈಗ ಹಿಂಗೆ ಕರಿಬೇವು ಕಡಕ್ ಆಗಸ್ತನ ಹುರ್ಕೊಂಡು ಈಗ ಇದನ್ನು ತೆಕ್ಕೋರಿ ಒಂದು ತಾಟ್ನಾಗ. ಇದು ಕರ್ದಿಂದೆಲ್ಲ ತೆಕ್ಕೊಂಡು ಮತ್ತು ಏನು ಅಳ ತೊಗೊಂಡು ಇಟ್ಕೊಂಡಿದ್ದೇವಲ್ಲ, ಗೋಳ್ಸಿಟ್ಕೊಂಡಿದ್ದೇವಲ್ಲ ಒಂದು ಬುಟ್ಟ್ಯಾಗ, ಅದೇ ಅಳಿನ ಮ್ಯಾಗ ಹಾಕೋಬೇಕಾಯ್ತದೆ ಇದನ್ನು.
ಈಗ ಕೊಬ್ಬರಿ ಕಲರ್ ಹಿಂಗೆ ಎಷ್ಟು ಚಂದ ಬಂದದ ನೋಡ್ರಿ, ಹಿಂಗೆ ಬರ್ಬೇಕು ಕೊಬ್ಬರಿ ಕಲರು. ಪೂರ್ತಿ ಕರ್ರಗೂ ಆಗ್ಬಾರ್ದು ಕೊಬ್ಬರಿ. ಕೊಬ್ಬರಿ ಕರ್ರಗಾಯ್ತಂದ್ರೆ ಕಹಿ ಆಯ್ತದ. ಹಿಂಗೆ ಗೋಲ್ಡನ್ ಬ್ರೌನ್ ಅಂತಾರಲ್ಲ, ಹಂಗೆ ಬಂದು ಕಲರ್ ಬಂತಂತಂದ್ರೆ ತೆಕ್ಕೋರಿ. ಈಗ ಅದೇ ಎಣ್ಣೆಗೆ ಇಲ್ಲಿ ನಾ ಏನು ಮಾಡತ್ತಿದ, ಸಾಸ್ವೆ ಹಾಕ್ಕೊಂಡಿದ್ದೆ ನೋಡ್ರಿ. ಸಾಸ್ವೆ ಚಟಪಟ ಅಂತ ಹರ್ಲತ್ತು ಅಂತಂದ್ರೆ ಈಗ 1 ಚಮಚದಷ್ಟು ಜೀರಿಗೆ ಹಾಕ್ಕೊಂಡಿದ್ದೆ ನೋಡ್ರಿ. ಒಂದು ಅರ್ಧ ಚಮಚ ಸಾಸ್ವೆ, 1 ಚಮಚ ಜೀರಿಗೆ ಹಾಕ್ಕೊಂಡಿದ್ದೆ ನೋಡ್ರಿ ಎಣ್ಣೆಗೆ. ಹಾಕೊಂಡು ಸಾಸ್ವೆ ಜೀರಿಗೆ ಚಟಪಟ ಅಲ್ಲತ್ತು ಅಂತ. ಈಗ ಸಾಸ್ವೆ ಜೀರಿಗೆ ಚಟಪಟ ಅಲ್ಲತ್ತು ಅಂದ್ರೆ ಅಲ್ಲ ಬೆಳಗಡೆ ಏನು ಕುಟ್ಟಿಟ್ಕೊಂಡಿದ್ದೆ ನೋಡ್ರಿ, ಅದು ಹಾಕೋಬೇಕ್ರಿ. ಇಲ್ಲಿ ಹಿಂಗನ್ನು ತೊಗೊಂಡಿದ್ದೆ, ಆಮೇಲಿಂದ ಹಾಕೋತ ನಿಮಗೆ ತೋರ್ಸ್ಲತ್ತಿದ್ದಲ್ಲ. ಈಗ ಅಲ್ಲ ಬೆಳಗಡ್ಡೆ ಮತ್ತು ಅಜ್ಜಿಬೈನು ಕುಟ್ಟಿಟ್ಕೊಂಡಿದ್ದೇವಲ್ಲ ಧಮ ಧಮ, ಅದನ್ನು ಈಗ ಎಣ್ಣೆ ಹಾಕೊಲತ್ತಿದೆ ನೋಡ್ರಿ. ಹಾಕೊಂಡು ಸ್ವಲ್ಪ ಬಿಡ್ರಿ. ಬಿಟ್ಟಿನ ಮ್ಯಾಗ ಈಗ ಹಿಂಗೇನು ತೊಗೊಂಡು ಇಟ್ಕೊಂಡಿದ್ದೆ ನೋಡ್ರಿ ಮೊದಲು ನಾ ಅರ್ಧ ಚಮಚದಷ್ಟು, ಅದು ಹಿಂಗೂ ಹಾಕ್ಕೊಂಡಿದ್ದೆ ನೋಡ್ರಿ. ನಿಮ್ಗೆ ಹಿಂಗೆ ಇಷ್ಟ ಇಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಬೋದು. ಹಿಂಗೆ ಹಾಕೊಂಡ್ರೆ ಚಂದ ಘಮಕ್ಕೆ ಬರ್ತದೆ ಮತ್ತು ಡೈಜೆಷನ್ನು ಆಯ್ತದೆ. ಈಗ ಪುಟಾಣಿ ತೊಗೊಂಡು ಇಟ್ಕೊಂಡಿದ್ದೇವಲ್ಲ ಒಂದು ಬಟ್ಟಲಷ್ಟು, ಆ ಪುಟಾಣಿ ಹಾಕ್ಕೊಂಡಿದ್ದೆ ನೋಡ್ರಿ. ಅಲ್ಲ ಬೆಳಗಡ್ಡೆ ಕಲರ್ ಚೇಂಜ್ ಆಗಿನ ಮ್ಯಾಗ ಪುಟಾಣಿ ಹಾಕೋರಿ, ಇಲ್ಲ ಅಂದ್ರೆ ಪುಟಾಣಿ ಹೊತ್ತೋಯ್ತವ. ಈಗ ಕಾಜು ತೊಗೊಂಡು ಇಟ್ಕೊಂಡಿದ್ದೇವಲ್ಲ, ಹಿಂಗೆ ಒಂದ್ರಾಗ ಎರಡು ಕಟ್ ಮಾಡಿ ಇಟ್ಕೊಂಡಿದ್ದೆ, ಆ ಕಾಜುನ ಹಾಕ್ಕೊಂಡಿದ್ದೆ. ನಿಮಗೆ ಕಾಜು ಇಷ್ಟ ಇಲ್ಲ ನಂಬಲ್ಲಿಲ್ಲ ಅಂತಂದ್ರೆ ಸ್ಕಿಪ್ ಮಾಡ್ಕೊಬೋದು. ಕಾಜು ಮತ್ತು ಕಿಶ್ಮಿಶು ಇದ್ರೆ ಹಾಕೋರಿ, ಟೇಸ್ಟ್ ಚಂದ ಬರ್ತದೆ. ಈಗ ಕಾಜು ಹಾಕ್ಕೊಂಡು ಮತ್ತು ಮ್ಯಾಗಿಂದ ಕಿಶ್ಮಿಶ್ ಹಾಕ್ಕೊಂಡಿದ್ದೆ ನೋಡಿರಿ. ಹಾಕಿ ಸ್ವಲ್ಪ ಕೈ ಆಡಿಸ್ರಿ. ಇದು ಅಲ್ಲ ಬೆಳಗಡ್ಡೆ ಕೆಂಪು ಆಗಬೇಕ್ರಿ. ಹಾಗೆ ಬೆಳಗಿದ್ದು ಅಂದ್ರೆ ಹಸಿ ಇರ್ತಾವೆ, ಅದು ನಮ್ಮ ಚುಡುವ ಬೇಗ ಖರಾಬ್ ಆಗೋಯ್ತಾವೆ, ಭಾಳ ದಿನ ಇರಲ್ಲ. ಅದಕ್ಕೆ ಸ್ವಲ್ಪ ಕಲರ್ ಚೇಂಜ್ ಆಗಸ್ತಾನೆ ಇರಲಿ. ಈಗ ನೋಡ್ರಿ ಅಲ್ಲ ಬೆಳಗಡ್ಡೆದೆಲ್ಲ ಕಲರ್ ಸ್ವಲ್ಪ ಕೆಂಪು ಕೆಂಪು ಆಗ್ಯದ. ಮತ್ತು ಇನ್ನೊಂದು ಮ್ಯಾಗಿಂದ ಇಷ್ಟು ಕರಿಬೇವು ಹಾಕ್ಕೊಂಡಿದ್ದೆ ನೋಡ್ರಿ. ಮೊದಲು ಹಾಕ್ಕೊಂಡಿದ್ದ ಅದು ಕಮ್ಮಿ ಅನಿಸ್ಲತ್ತಿತ್ತು, ಮತ್ತು ಮ್ಯಾಗಿಂದ ಇನ್ನೊಂದು ಥೋಡೆ ಕರಿಬೇವು ಹಾಕ್ಕೊಂಡಿದ್ದೆ ನೋಡ್ರಿ. ಹಾಕ್ಕೊಂಡು ಈಗ ಗ್ಯಾಸ್ನ ಬಂದ್ ಮಾಡತ್ತಿದ್ದೆ ನೋಡ್ರಿ. ಬಂದ್ ಮಾಡಿದ ಮ್ಯಾಗ ಮೊದಲೇ ನಾವು ಇಲ್ಲಿ ಖಾರ, ಉಪ್ಪು, ಅರಿಶಿಣ ಮಿಕ್ಸ್ ಮಾಡಿಟ್ಟಿದ್ದೇವಲ್ಲ, ಅದು ಹಾಕ್ಕೊಂಡಿದ್ದೆ ನೋಡ್ರಿ. ಹಾಕ್ಕೊಂಡು ಚಂದ ಮಿಕ್ಸ್ ಮಾಡ್ಕೋರಿ. ನೆನ್ಪಿಟ್ಕೋರಿ, ನೀವು ಗ್ಯಾಸ್ ಆಫ್ ಮಾಡಿದ ಮ್ಯಾಗೆ ಇದು ಮಸಾಲೆ ಎಲ್ಲ ಹಾಕ್ಕೋಬೇಕ್ರಿ ನೀವು, ಖಾರ, ಉಪ್ಪು ಅದನ್ನೆಲ್ಲ. ಇಲ್ಲ ಅಂತಂದ್ರೆ ನಮ್ಮದು ಮಸಾಲೆ ಎಲ್ಲ ಹೊತ್ತೋಯ್ತದ, ಖಾರ ಉಪ್ಪು ಎಲ್ಲ ಕರ್ಗೋಯ್ತದ ಮತ್ತು ಟೇಸ್ಟ್ ಎಲ್ಲ ಚಂದ ಬರಲ್ದು. ಅದಕ್ಕೆ ಮೊದಲು ಗ್ಯಾಸ್ ಆಫ್ ಮಾಡಿರಿ. ಆಫ್ ಮಾಡೋದಾಗಿನ ಮ್ಯಾಗ ಹಾಕೋರಿ. ಈಗ ಒಂದು ಸ್ಪೆಷಲ್ ಮಸಾಲೆ ಹಾಕ್ಲತ್ತಿದ್ದೆ ನೋಡ್ರಿ, ಅದು ಮ್ಯಾಗಿ ಮಸಾಲ. ನಿಂಬಲ್ಲಿ ಇದ್ರೆ ಹಾಕೋರಿ, ಇಲ್ಲ ಅಂದ್ರೆ ಇಲ್ಲ. ಇದು ಹಾಕೊಂಡ್ರೆ ಭಾಳ ಮಸ್ತ್ ಟೇಸ್ಟ್ ಬರ್ತದೆ ರೀ ಚುಡುವಕ್ಕೆ. ನೀವು ಟ್ರೈ ಮಾಡಿಲ್ಲ ಅಂತಂದ್ರೆ ಈ ಮ್ಯಾಗಿ ಮಸಾಲ ಹಾಕಿ ಒಂದು ಸರ್ತಿ ಚುಡುವನ ಮಾಡಿ ನೋಡಿರಿ, ಹೆಂಗಿರ್ತದೆ ಅಂತೇಳಿ ಕಮೆಂಟ್ ಮಾಡಿ ಹೇಳ್ರಿ. ಮತ್ತು ಕೊನೆಯದಾಗಿ ಇಲ್ಲೊಂದು ಅರ್ಧ ಚಮಚದಷ್ಟು ಸಕ್ಕರೆ ಪೌಡ್ರ್ ಹಾಕ್ಕೊಂಡಿದ್ದೆ ನೋಡಿರಿ. ಇದು ಸಕ್ಕರೆ ಪೌಡ್ರದ ಒಂದು ಅರ್ಧ ಚಮಚ ಹಾಕ್ಕೊಂಡಿದ್ದೆ ನೋಡಿರಿ. ನಿಮಗೆ ಸಕ್ಕರೆ ಬೇಡ ಅಂತಂದ್ರೆ ಸ್ಕಿಪ್ ಮಾಡ್ಕೋಬೋದು. ಇದು ಹಾಕೊಂಡ್ರೆ ಚಂದ ಟೇಸ್ಟ್ ಎಲ್ಲ ಬ್ಯಾಲೆನ್ಸ್ ಆಯ್ತದ ಖಾರ ಉಪ್ಪಿಂದೆಲ್ಲ. ಮತ್ತೆಲ್ಲ ಚಂದ ಮಿಕ್ಸ್ ಮಾಡಿ ಈಗ ಬಿಸಿ ಬಿಸಿದಿದ್ದಿನಾಗೆ ಇದು ಒಯ್ದು ಅಳೆನ ಹಾಕಿ ಮಿಕ್ಸ್ ಮಾಡ್ಕೋಬೇಕ್ರಿ. ತಣ್ಣವಾಗಿನ ಮ್ಯಾಗ ಹಾಕ್ತೆ ಅಂತಂದ್ರೆ ಅದು ಮಸಾಲೆ ಎಲ್ಲ ಅಳ್ಳಿ ಕೂಡಲ್ದು, ಟೇಸ್ಟ್ ಚಂದ ಬರಲ್ದು, ಅದು ಉದುರೋಯ್ತದೆಲ್ಲ ಮಸಾಲ. ಮತ್ತು ಅಳ್ಳಿಗೆ ಎಲ್ಲ ಹಿಂಗೆ ಬೆಳ್ಳಗಿರ್ತಾವೆ ಅಳ್ಳು, ಚಂದ ಕಲರ್ ಬರಲ್ಲ. ಅದಕ್ಕೆ ಬಿಸಿದಿದ್ದಿನಾಗೆ ಅಳಿನ ಮ್ಯಾಗ ಹಾಕಿ ಚಂದ ಮಿಕ್ಸ್ ಮಾಡ್ಕೋರಿ. ಈಗ ಮತ್ತು ನೀವು ಯಾವತ್ತಾದ್ರೂ ಹಿಂಗೆ ಮಾಡಿರಿಲ್ಲ ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ. ಈ ವಿಡಿಯೋ ಇಷ್ಟ ಆಯ್ತಂದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿರಿ. Thanks for watching. ನೀವು ಮಾಡಿ ತಿನ್ನಿರಿ ಮತ್ತು ಹೆಂಗಿತ್ತು ಅಂಥೇಳಿ ಕಮೆಂಟ್ ಮಾಡಿ ಹೇಳ್ರಿ.